ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾನು ಶಿವು ಧನಗರ್ ಅವರ ಕುರಿ ಫಾರ್ಮಿಗೆ ಬಂದಿದ್ದೀವಿ. ಕುರಿ ಸಾಕಾಣಿಕೆ ಬಗ್ಗೆ ಅವರು ಮಾಹಿತಿಯನ್ನು ಯಾವ ರೀತಿ ಕೊಟ್ಟಿದ್ದಾರೆ, ಹಾಗೆ ಅವರು ಎಷ್ಟು ವರ್ಷ ಆಯ್ತು ಕುರಿ ಸಾಕಕತ್ತು, ಅದ್ರದ್ದು ಲಾಭ ಏನು ಆಗ್ತಾಯಿದೆ, ಅದಕ್ಕೆ ಫುಡ್ ಏನು ಕೊಡ್ತಾರೋ, ಎಲ್ಲ ರೀತಿಯ ಮಾಹಿತಿಯನ್ನು ನಮ್ಮ ಶಿವು ಧನಗರ್ ಅವರು ಕೊಡ್ತಾರೆ. ರಾಯಬಾಗ ತಾಲೂಕಿನ ಶಿವು ಧನಗರ್ ಅವರು ಎಷ್ಟು ವರ್ಷದಿಂದ ಕುರಿ ಫಾರ್ಮನ್ನು ಮಾಡಿದ್ದಾರೆ ಅಂತ ಕೇಳಿಕೊಂಡು ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ ಬನ್ನಿ ರೈತ ಬಾಂಧವರೇ. ಅಣ್ಣಾರ, ನೀವು ಇದು ಎಷ್ಟು ವರ್ಷ ಆಯ್ತು ರೀ ಇದು ಕುರಿ ಸಾಕಕತ್ರಿ?
ಇನ್ನ ನಾಲ್ಕೈದು ವರ್ಷ ಆಯ್ತ್ರಿ ಈಗ ಮಾಡಾಕ.
ನಾಲ್ಕೈದು ವರ್ಷ ಆಯ್ತು ರೀ. ನಾಲ್ಕೈದು ವರ್ಷ. ಫಸ್ಟ್ ಸ್ಟೇಜಿಗೆ ಎಷ್ಟು ಕುರಿ ಸಾಕಿರಿ ಅಣ್ಣ ನೀವು ರೀ?
ಫಸ್ಟ್ ಅಂದ್ರ ನಾ ಒಂದ್ ಎರಡ್ ತಂದಿದ್ದು ರೀ.
ಹಾಂ ರೀ.
ಅದ್ರದ್ದೊಂದ್ ಜರ ಲಾಭ ಅನ್ನಂತ್ಲೆ ಹಂಗ ಒಂದ್ ಐದ್ ತಗೊಂಬಂದ್ವಿ.
ಹಾಂ ರೀ.
ಹಂಗ ಹಂಗ ಮಾಡ್ಕೋತ ಮಾಡ್ಕೋತ ಒಂದ್ ಹದಿನೈದ ಮಾಡ್ಕೊಂಡ್ ಒಂದ್ ಹತ್ತ ಹದಿನೈದ ಮಾಡ್ಕೋತ್ರಿ.
ಹಾಂ ರೀ. ಹಾಂ ಹಾಂ ರೀ.
ಇವಾಗ ಒಂದ್ ನಲ್ವತ್ತೈದ್ ಮರಿ ಹಾಕಿ.
ನಲ್ವತ್ತೈದು ರೀ.
ಹ್ಮ್.
ಈಗ ರೀ ನೀವು ಕುರಿ ಆಯ್ಕೆ ಮಾಡ್ಕೋದಾದ್ರ ನಮ್ಮ ರೈತರು ರೀ ಯಾವ ರೀತಿ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕ್ರಿ ಸ್ವಲ್ಪ ಹೇಳ್ರಲ್ಲ.
ಅಂದ್ರ ನಮ್ ಇಲ್ಲಿ ಒಬ್ಬ ರೈತರ ಅದಾರ್ರಿ, ಕುರಿಯವ್ರ ಅದಾರ್ರಿ, ಅವ್ರ ಕರ್ಕೊಂಡ್ ಹೋಗ್ತೇನ್ರಿ.
ಹಾಂ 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 ಹಾಂ
ಅವ್ರಿಗೆಲ್ಲಾ ಗೊತ್ತಾದತ್ರಿ ಅದ್ರದ್ದು ಅಂತ ಅವ್ರನ್ನ ಕರ್ಕೊಂಡ್ ಹೋಗಿ ಅವ್ರ ಆಯ್ಕೆ ಮಾಡ್ತಾರ್ರಿ.
ಹಾಂ ಹಾಂ ಹಾಂ
ಅಣ್ಣ ಹಿಂಗೈತಿ ಹಿಂಗೈತಿ ಮರಿ ತಗೋನು.
ಹಾಂ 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 ಅಂದ್ರೆ ನಾವು ಹೊಸವಾಗಿ ಹೋದವರಿಗೆ ಲಗೆಟ್ ಸಡನ್ ಆಗಿ ಗುರ್ತಾಗಂಗಿಲ್ಲ.
ಹಾ ಅದಾರಿ ಅವ್ರನ್ನ ಕರ್ಕೊಂಡ್ ಹೋಗಿ ಸ್ವಲ್ಪ ಇದು ಮಾಡ್ತಾವ್ರಿ ನಾವ.
ಹಾಂ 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 ಆಯ್ತು. ಇದಕ್ಕೆ ರೀ ಹೆಚ್ಚಂದ್ರೆ ನಮಗೆ ಒಣ ಮೇವು ಹತ್ತೈತೆ ಅಂದ್ರೆ ಹಸಿ ಮೇವಲ್ಲೇ ಇದನ್ನ ಆತವ್ರಿ?
ಒಣ ಮೇವು ಹೆಚ್ಚ.
ಒಣ ಮೇವು ರೀ. ಒಣ ಹಸಿ ಮೇವು ಜಾಸ್ತಿ ಆತಂಗ.
ಹಸಿ ಮೇವು ಸುಮ್ ಒಂದ ಟೈಮ್ ಇದಕ್ರಿ.
ಹಾಂ ಹಾಂ ಹಾಂ
ಹೆಚ್ಚಾನ್ ಹೆಚ್ಚ ನಾವ್ ಎಲ್ಲಾ ಒಣದ ಹೆಚ್ಚ ತೊಗರಿ ಹೊಟ್ಟ ರೀ.
ಒಣದ ಒಣದ ಒಣ ತಗರಿ ಹೊಟ್ಟೆ ನೀವು ಕೊಂಡ ತರ್ತೀರಿ?
ಹಾ ಕೊಂಡ ತಕೊಂಡ್ರಿ.
ಹಾಂ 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 ಅಣ್ಣ, ಇದ್ರಿ ನೀವು ಎಷ್ಟು ತಂದ ಬಳಕ ಎಷ್ಟು ತಿಂಗಳು ಹಿಡಿತೀರಿ ಒಂದು ಮರಿ ರೀ?
ಅಣ್ಣ ನಾವು ಎರಡೂವರೆ ಮೂರ್ ತಿಂಗಳು ಇಟ್ಟೇನ್ರಿ.
ಮೂರ ತಿಂಗಳು ರೀ.
ಹಾ ಮೂರ್.
ಎಷ್ಟು ತಿಂಗಳು ಮರಿ ತರ್ತೀರಿ ತರ್ತನಾಗ ರೀ?
ತರತ್ನ್ಯಾಗ್ರಿ ಒಂದ್ ಮೂರ ಎರಡೂವರೆ ಮೂರ್ ತಿಂಗಳ ಮರಿ ಬರ್ತದ.
ಮೂರು. ಹಾಂ ಹಾಂ ಹಾಂ
ಮೂರ್ ಮೂರುವರೆ ತಿಂಗಳ ತನಕ ಮರಿ ತರ್ತೇನ್ರಿ.
ನೀವು ಫಸ್ಟಿಗೆ ಎರಡು ವರ್ಷ ಆಯ್ತು ಮಾಡಕದ್ರಣ್ಣ, ಅದ್ರಾಗ ಒಟ್ಟು ಅಂದ್ರೆ ಲುಸ್ಕಾನ್ ಅನ್ನೋದು ಏನೂ ಬಂದಿಲ್ಲ, ಬಂದೈತಿ ಅಂದ್ರೆ ಬಂದಿಲ್ಲ ರೀ?
ಏ ಲುಕ್ಸಾನ್ ಇಲ್ರಿ, ಎಲ್ಲಾ ಫಾಯ್ದಾನೇ ಐತಿ, ಫಾಯ್ದೆ ಐತ್ರಿ.
ಹಾಂ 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 ಮಿನಿಮಮ್ ಈಗ ಒಂದು ಮರಿ ತೊಗೋಬೇಕಾದ್ರೆ ಏನಾಯ್ತ, ಈ ಒಂದು ಲೆವೆಲ್ ಒಂದು ಮರಿ ತೊಗೋಬೇಕಾದ್ರೆ ನಾವು ರೀ ರೇಟ್ ಅಲ್ಲಿ ಎಟ್ ಬೀಳ್ತೈತ್ರಿ, ಮತ್ತು ಇಲ್ಲಿ ಮೂರು ತಿಂಗಳು ಆದ ನಂತರ ರೀ ಒಂದು ಮಿನಿಮಮ್ ನಮಗೆ ಉಳ್ತೈತಿ ಅಟ್ ರೈತ್ರಿಗೆ ರೀ?
ಹಾ ಇದನ್ನ ತಗೋತ್ನ್ಯಾಗ ನಾವ ಒಂದ್ ಜರ ದೊಡ್ಡ ಮರಿ ಆಯ್ಕೆ ಮಾಡ್ತಾರೆ.
ಹಾಂ ಹಾಂ
ಸ್ವಲ್ಪ ನಮಗ ಸಣ್ಣ ಮರಿ ಬಾಳ ಸಣ್ಣ ಮರಿ ತಂದಂದ್ರ ಅದು ಇದನ್ನ ಆಗಲ್ಲ.
ಹಾಂ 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 ಒಂದು ಈ ಸೈಜ್ ತೊಗೋಬೇಕು ಅಂದಂಗೆ ರೀ.
ಈ ಸೈಜ್ ಮರಿ ತಗೊಂಡ್ಬರ್ಬೇಕು.
ಈ ಸೈಜ್ಗೆ ಅಂದಾಜ ಅಣ್ಣ ಎಟ್ಟು ಬೀಳ್ತೈತ್ರಿ ಅದ?
ಇವನ ಎಂಟು ಸಾವಿರದ ಮ್ಯಾಗ ಹಾಕ್ಬೋದು ನಾವ್.
ಎಂಟು ಸಾವಿರ ಮ್ಯಾಗ ಹಾಕ್ಬೇಕು ರೀ ಇವು ಮರಿ ಸೈಜ್ ರೀ ಇವು.
ಹಾ ಎಂಟ್ ಸಾವಿರ ಮ್ಯಾಗ. ಹಾ ಇವು ಮರಿ ಸೈಜ್ ಅಂತ ನಾವ್ ಒಂದ್ ಎರಡು ಎರಡೂವರೆ ತಿಂಗಳು ಹಿಡ್ದು ಅಂದ್ರ ಒಂದ್ ಮರಿ ಅಂದ ಖರ್ಚು ಗಿರ್ಚ್ ಎಲ್ಲಾ ತೆಗದ್ರಿ ಒಂದ್ ಹದಿನೈದ್ ನೂರ ಒಂದ್ ಹದಿನೈದ್ ನೂರ್ ತನಕ ಸಿಗ್ತದೆ.
ಹಾಂ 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 ಹದಿನೈದು ನೂರು. ಒಂದು ಮೂರು ತಿಂಗಳು ಹಿಡಿಬೇಕು ರೀ.
ಹಾ ಒಂದ್ ಮೂರ್ ತಿಂಗಳ ಎರಡೂವರೆ ಮೂರ್ ತಿಂಗಳು ಒಟ್ಟ ಒಂದ್ ಹದಿನೈದ್ ನೂರ್ ಎರಡ್ ಸಾವಿರ ತನಕ ಸಿಗ್ತೈತಿ ಮರಿಗೆ.
ಹಾಂ ರೀ. ಹಾಂ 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 ಎರಡು ಸಾವಿರ ತನಕ ರೀ.
ಖರ್ಚು ಗಿರ್ಚ್ ತೆಗದ್ ಒಬ್ಬರು ರೈತಂದು ಒಂದ್ ಒಂದ್ ಪಗಾರ ರೀ.
ಹಾಂ ಹಾಂ ಅಂದ್ರೆ ನೀವು ಅತಿ ಹೆಚ್ಚು ಅಂದ್ರೆ ಇದೇ ಸಲ ಅತಿ ಹೆಚ್ಚು ಮಾಡಿದಿರಿ ಒಂದು ಬ್ಯಾಚ್?
ಇದೇ ಸರಿ ಹೆಚ್ಚು ಮಾಡಿದೇನ್ರಿ ನಾ.
ಇದೇ ಸಲ ಲಾಭ ಆಗಕತ್ತನ?
ಹಾ, ಪೆಲ ಹತ್ತ ಒಂದ್ ಹದಿನೈದು ಅಟ್ಟ ಹಾಕ್ತೀನ್ರಿ.
ಹಾಂ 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 ಹಾಂ
ಇದ ಸರಿ ಒಂದ್ ಸ್ವಲ್ಪ ನಾವು ಒಂದ್ ಜರ ಹೆಚ್ಚ ಮಾಡ್ಬೇಕಂತ ಒಂದ್ ನಲ್ವತ್ತೈದ್ ಮರಿ ಹಾಕಿದೇನ್ರಿ.
ಹಾಂ ಹಾಂ ಹಾಂ
ಮತ್ತ ಇವು ಮಾರಿದೇಜ ಒಂದ್ ಐವತ್ತ ಅರವತ್ ಮರಿ ಹಾಕ್ಬೇಕು ಮತ್ತ್ ಚಾರ.
ಐವತ್ತು ಅರವತ್ತು ಮಂದಿ. ಈಗ ಹೊಸವಾಗಿ ಮಾಡೋರಿಗೆ ನೀವು ಯಾನ್ ಸಜೆಷನ್ ಕೊಡ್ತೀರಿ ಅಂದ್ರೆ?
ಏ ಮಾಡ್ರ ಚಲೋ ಆತೈತ್ರಿ ರೈತ್ರಿಗೆ, ಹುಡುಗರಿಗೆ ಇದನ್ನ ಹೇಳುದ್ರಿ, ಮಾಡ್ರ ಚಲೋ ಆತೈತ್ರಿ.
ಹಾಂ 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 ಆಯ್ತು, ಇದಕ್ಕೆ ರೀ ಯಾವ್ಯಾವ ಟೈಮ್ಗೆ ಏನೇನು ಫುಡ್ ಕೊಡ್ತೀರಿ ಸ್ವಲ್ಪ ಹೇಳ್ರಲ್ಲ.
ಇದನ್ನ ಬೆಳಿಗ್ಗೆ ಏಳು ಗಂಟೆಕ್ ರೀ ಅವಕ್ಕ ಫೀಡ್ ತಯಾರ್ ಮಾಡಿದೇನ್ರಿ ನಾನ.
ಹಾಂ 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 ರೀ.
ಗೋಧಿ ನುಚ್ಚ್ರಿ ಮತ್ತ ಶೇಂಗಾ ಹಿಂಡಿ, ಇದು ಗೊಂಜಾಳ ನುಚ್ಚ್ರಿ, ಗೊಂಜಾಳ ನುಚ್ಚ, ಶೇಂಗಾ ಹಿಂಡಿ, ಗೋಧಿ, ಸೋಯಾಬೀನ ಒಂದ್ ನಾಲ್ಕ್ ನಮ್ನಿ ಮಿಕ್ಸ್ ಮಾಡ್ಕೊಂಡ ಒಡ್ಕೊಂಡ್ ಬರ್ತಾವ್ರಿ.
ನುಚ್ಚು ಯಾವ ಥರದ್ದು ಹಾಕ್ತೀರಣ್ಣ? ಗೊಂಜಾಳದ ರೀ. ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ ಹಾಂ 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 ರೀ.
ಅದನ್ನ ಹರ್ಯಾಗ ಒಂದ್ ಟೈಮ್ ರೀ, ಸಾಯಂಕಾಲ ಒಂದ್ ಟೈಮ್, ಎರಡ್ ಟೈಮ್ ಒಟ್ ಎರಡ್ ಟೈಮ್ ಹರ್ಯಾಗ ಸಂಜಿಕ ಎರಡ್ ಟೈಮ್ ಮುಸ್ರಿ ಹಾಕ್ತಾವ್ರಿ.
ಒನ್ ಟೈಮ್ ಹಾಕ್ತೀರಿ. ಹಾಂ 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 ಹಾಂ
ಎರಡ್ ಟೈಮ್ ಹೊಟ್ಟ ಹಾಕ್ತೇನ್ರಿ, ಒಂದ್ ಟೈಮ್ ಹಸಿ ಮೇವ್ ಹಾಕ್ತಾವ್ರಿ.
ಒನ್ ಟೈಮ್ ಒಂದೇ ಟೈಮ್ ಹಸಿ ಮೇವು ಹಾಕ್ತೀರಿ.
ಹಾ, ಒಟ್ಟ ಒಂದ ಟೈಮ್ ರೀ.
ಹಾಂ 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 ಈಗಿದ ಇದು ಬ್ಯಾಚ್ ತಂದು ಎಷ್ಟು ಎಷ್ಟು ದಿವಸ ಐತ್ರಿ ಅಣ್ಣ ಇದು?
ಇದು ಬ್ಯಾಚ್ ತಂದ ದೀಡ್ ತಿಂಗಳ ಆಗೈತ್ರಿ ಅಣ್ಣ.
ಇದು ದೇಡ್ ತಿಂಗಳು ಆಯ್ತು ರೀ.
ಹಾ, ಇನ್ನೊಂದ್ ದೀಡ್ ತಿಂಗಳು ಹಿಡಿತಾವ.
ಇನ್ನೂ ದೇಡ್ ತಿಂಗಳು ಕಾಯ್ಕೋತೀರಿ ಇದು. ಹಾಂ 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 ಇವು ಎಷ್ಟು ಅದಾವ್ರಿ ಅಣ್ಣ ಮರಿ ಇವು?
ಈಚೆಗಡೆ ಇಪ್ಪತ್ತೆರಡು ಅದಾವ್ರಿ ಇವು, ಈಚೆಗಡೆ ಇಪ್ಪತ್ತೆರಡು.
ಹಾಂ ಹಾಂ ಇದು ಹಸಿ ಮೇವು ಏನೇನು ಹಾಕಿರ ನಡೀತ್ರಿ ಅಣ್ಣ ಇದಕ್ಕೆ? ಕಬ್ಬಾಬ್ ಹಾಕಿರ ನಡೀತ್ರಿ?
ಇದು ಹಸಿ ಮೇವು ವಾಡಿ ಇರ್ತೈತ್ರಿ ಅಣ್ಣ, ಆದ್ರಿ ಮತ್ತ ತುತ್ತಿ ಮೇವು ರೀ.
ಹಾಂ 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 ತುತ್ತಿ ಮೇವು ರೀ ಅಂದ್ರೆ ರೇಷ್ಮೆ ರೀ.
ಹಾ, ರೇಷ್ಮೆ ರೀ ಅಣ್ಣ.
ಹಾಂ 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 ಇದನ್ನ ಒಂದೇ ಟೈಮ್ ಹಾಕ್ತೀರಣ್ಣ?
ಇದು ಒನ್ ಟೈಮ್ ಅಣ್ಣ.
ಹಾಂ ಹಾಂ ಇದೆಲ್ಲ ಕಟ್ ಮಾಡಿ ಇದನ್ನ ಹೊಲ ಸುತ್ತುವರಿ ಹಾಕಿದಿರಿ.
ನಾವ್ ಹೊಲದ ಸುತ್ತರಿಗೆಲ್ಲ, ಹಾ ಹಾ ಹೊಲದ ಸುತ್ತುವರಿಗೆ ಐತ್ರಿ, ಇದನ್ನ ಕಟ್ ಮಾಡಿ ಹಾಕ್ತೇವ್ರಿ ಅಣ್ಣ.
ಹಾಂ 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 ಅಣ್ಣ, ಇದು ಫುಡ್ ಎಲ್ಲ ನೀವು ಕೊಂಡು ತಂದು ಹಾಕ್ತೀರಿ, ಮನೇದು ಏನೂ ಇಲ್ರಿ?
ಹಾ, ಮನಿದ ಏನಿಲ್ಲ ಎಲ್ಲ ಕೊಂಡ
ಹಾಂ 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 ಹತ್ತರಿಂದನ ನೀವು ಸ್ಟಾರ್ಟಿಂಗ್ ಮಾಡಿದಿರಿ.
ಹತ್ತರಿಂದ ಸ್ಟಾರ್ಟ್ ಮಾಡಿ.
ಅಂದ್ರೆ ಈಗ ಎಲ್ಲರೂ ರೈತರು ಮಾಡೋದಾರನ ಒಂದು ಐದರಿಂದ ಹತ್ತು ಮಾಡ್ಕೊಂಡು ಫಾಯ್ದೆ ಮಾಡ್ಕೊಂಡು ಆಯ್ತು ಮುಂದಿನ ಸ್ಟೆಪ್ ಹೋಗ್ಬೇಕು.
ಹಾ, ಒಂದ್ ಸ್ಟಾರ್ಟ್ ರೈತರು, ಹಾ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡ ಸಣ್ಣಂಗ ಒಂದ್ ಹತ್ತ ಒಂದ್ ಹದಿನೈದ ಮಾಡ್ಕೋತ ಮಾಡ್ಕೋತ ಅವ್ರ ಒಂದ್ ಜರ ಮಾಹಿತಿ ತಿಳ್ಕೊಂಡ್ರಂದ್ರ ರೀ ಅವ್ರಿಗೆ ಶಂಬರ್ ಗಂಟ್ಲೇನು ಮಾಡಾಕ್ ನೀ.
ಹಾಂ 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 ಅಣ್ಣ, ಇದಕ್ಕೆ ಔಷಧಿ ಏನೇನು ಹಾಕ್ತೀರಿ ಮತ್ತೆ ರೀ?
ಅಣ್ಣ ಇವಕ್ಕ ಬೆಳಿಗ್ಗೆ ಇದ ಒಂದ್ ಎರಡ್ ದಿವ್ಸ ಬಿಟ್ಟು ಬ್ರೂಟನ್ ಟಾನಿಕ್ ಐತ್ರಿ, ಅದನ್ನ ಲಿವರ್ ಟಾನಿಕ್ ಅದನ್ನೊಂದ್ ಹಾಕ್ತೇನ್ರಿ.
ಹಾಂ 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 ಅದು ಒಮ್ಮೆ ಹಾಕ್ತೀರೇನು ವಾರಕ್ಕೊಮ್ಮೆ ಹಾಕ್ತೀರಿ, ಹೆಂಗೆ ಸ್ಟೆಪ್?
ಅದ್ ಹಾಕಿ ವಾರದಾಗ ಮೂರ್ ಸರಿ ಹಾಕ್ತೇನ್ರಿ ನಾನು. ಹಾ, ವಾರದಾಗ.
ವಾರದಾಗ ಮೂರು ಸಲ. ಅದು ಒಂದೇ ಟೈಮ್ ಹಾಕ್ತೀರಿ, ಬೇರೆ ಏನೂ ಹಾಕಂಗಿಲ್ಲ ರೀ?
ಹಾ, ಒಂದ್ ಮತ್ತೇನ್ ಹಾಕಂಗಿಲ್ಲ.
ಹಾಂ ಹಾಂ ಹಾಂ
ಅಂತ ಏನಾರು ಸುಮ್ಮ ಒಂದ್ ಜರ ಮರಿಗಳು ಎಲ್ಲಾರೆ ನೆಗಡಿ ಅದ ಬಂದಿತ್ತಂದ್ರ ಅದೊಂದ್ ಔಷಧ ಐತ್ರಿ, ಅದ ಒಂದ ಔಷಧ ಹಾಕ್ತೇನ್ರಿ ಬೆಳಿಗ್ಗೆ.
ಹಾಂ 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 ಔಷಧಿ ಭೀ ಹಾಕ್ತೀರಿ.
ಹಾ
ಹಾಂ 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 ಅಣ್ಣ, ಈಗ ಬಿಳಿ ಇವು ಎಳಗ ಮರಿ ಚಲೋನೋರು ಹೊಸವಾಗಿ ಸಾಕವ್ರಿಗೆ ರೀ, ಈ ಎಳಗ ಮರಿ ಸ ಚಲೋ ಏನು ಅವು ಇದ್ರು ಚಲೋ ರೀ?
ಅಣ್ಣ, ಇವು ಎಳಗಾನು ಚಲೋ ರೀ ಅಣ್ಣ. ಇವು ಇವು ಎಳಗ ರೀ ನೋಡಾಕ ಒಂದ್ ಜರ ಚಂದ ರೀ ಎಳಗ.
ಹಾಂ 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 ಹಾಂ
ಮತ್ತ ಇವು ಕೆಂಪು ಚಲೋ ರೀ ಅಣ್ಣ. ಇವು ರೈತರಿಗೆ ಒಟ್ಟ ಸ್ವಲ್ಪ ನಾವು ಮೇಸುತ್ರ ಮ್ಯಾಗ ನಮಗ್
ಹಾಂ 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 ಮೇಸೋದ್ರ ಮ್ಯಾಗಿಂದ ಇರ್ತೈತಿ ರೀ.
ನಾವ್ ಯಾವಾಗ ಚಂದ ಯಾವಾಗ ತಂದ್ರ ಬಿ ಚಂದಂಗ್ ಮೇಯ್ಸ್ರ ರೀ, ಒಟ್ ನಮ್ಗ್ ಇನ್ಕಮ್ ಒಟ್.
ಹಾಂ ಹಾಂ ಇನ್ಕಮ್ ಹ್ಞೂ ರೀ.
ಹಾ
ಹಾಂ ಹಾಂ ಈಗ ರೈತ್ರಿಗೆ ಏನ್ರೆ ಮಾಹಿತಿ ಬೇಕಾದ್ರೆ ನಾ ನೀವು ಹೇಳ್ತೀರಿ, ಫೋನ್ ನಂಬರ್ ಎಲ್ಲ ಕೊಟ್ಟಿರ್ತೇನೆ ರೀ.
ಹೇಳ್ ಹಾ ಆಯ್ತ್ರಿ, ನಾನು ಹೇಳ್ತೇನ್ರಿ.
ಹಾಂ ಹಾಂ ಈಗ ನೀವು ಬ್ಯಾರೆದವ್ರದ್ದು ನೋಡಿ ಮಾಡಿರನ, ನೀವು ಸ್ವಂತ ತಲೆಯಲ್ಲಿ ಮಾಡಿದ್ರಿ ಇದ?
ನಾವು ಹಿಂಗ ಸ್ವಲ್ಪ ಬ್ಯಾರೆದ ಬ್ಯಾರೆದ ನೋಡ್ತಿದ್ವಿ.
ಬ್ಯಾರೆದವ್ರದ್ದೆಲ್ಲ ನೋಡು ನೋಡ್ಕೊಂಡು ಮಾಡಿದಿರಿ.
ಹಾ, ನೋಡ್ಕೊಂಡ ಈಗ ಒಂದ್ ಐದಾರು ವರ್ಷ ಆಯ್ತ್ರಿ ಸಣ್ಣ ಹಂಗ.
ಐದಾರು ವರ್ಷಕ್ಕೆ ಬರೀ ಹತ್ತ ಹದಿನೈದು ಇಟ್ಟ ಸಾಕಿದಿರಿ.
ಆತ ಆತ ಅಟ್ಟ ರೀ.
ಹಾಂ ಹಾಂ ರೀ. ಇದು ಇದೇ ಸಲ ಹೆಚ್ಚು ಬ್ಯಾಚ್ ಮಾಡಿದಿರಿ.
ಇದ ಸರ ಹೆಚ್ಚ ಮಾಡಿದನ್ರಿ.
ಹಾಂ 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 ಹಾಂ. ಈ ರೀತಿ ರೈತ.
ಆ ಹತ್ತು ಮರಿಗಾದ್ರೂ ದುಡಿದ ಐತ್ರಿ ಅಣ್ಣ.
ಹಾಂ ಹಾಂ ಹಾಂ.
ಮತ್ತ ಈಗ ನೋಡ್ರಿ, ಒಂದ್ ಜರ ಜಾಸ್ತಿ ಆಯ್ತಂದ್ರ ನಮಗೂ ಒಂದ್ ಜರ ಲಾಭ ಲಾಭ ಜಾಸ್ತಿ ಆತೈತ್ರಿ.
ಲಾಭ ಜಾಸ್ತಿ ಆಗ್ತೈತ್ರಿ. ಹಾಂ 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 ಹಾಂ
ಇದೋರ ಆ ಕಡಿ ಈ ಕಡಿ ಪ್ಯಾಟ್ರಿಯಾಗ ಹೋಗಿ ದುಡಿದೇನ್ರಿ ಅಣ್ಣ, ಸ್ವಂತ ಹೊಲಗಳು ಅದಾವ್ರಿ.
ಹಾಂ ಹಾಂ ರೀ. ಹಾಂ
ಇಂಥದೊಂದ್ ಇದನ್ರಿ ಬಿಸ್ನೆಸ್ ಇದೊಂದಣ್ಣ.
ಹಾಂ ಹಾಂ ಹಾಂ. ಬಿಸ್ನೆಸ್ ಒಟ್ಟು ಹೊಸವಾಗಿ ಮಾಡೋರಿಗೂ ವರ್ಕೌಟ್ ಆತೈತ್ರಿ.
ವರ್ಕೌಟ್ ಆತೈತ್ರಿ ಅಣ್ಣ.
ಅಂದ್ರೆ ಒಬ್ರು ಏನ್ ಹೇಳ್ತಾರಣ್ಣ, ಈ ಥರ ಲಾಸ್ ಐತಿ, ಒಬ್ರು ಬಂದ್ ಮಾಡಿದಾರ ಅಂದ್ರೆ ದೊಡ್ಡ ದೊಡ್ಡ ಹೈಟೆಕ್ ಶೆಡ್ ಮಾಡಿದವ್ರು ಭೀ ಈಗ ಸದ್ಯ ಒಂದೊಂದು ಕೆಲವೊಂದು ಜನ ನಮಗೆ ಹೇಳೋ ಪ್ರಕಾರ ಕುರಿ ಮಾಡೋರಿಗೆ ಈಗ ಸದ್ಯದಾಗ ಲಾಭ ಇಲ್ಲ ಅಂತ ಹೇಳ್ತಾರೋ, ಅದ್ರ ಬಗ್ಗೆ ನಿಮಗೆ ಹೆಂಗೆ ಅನಿಸೈತಿ ನಿಮ್ಗೆ?
ಏ ಏ ಅಣ್ಣ, ಇದು ಹೆಂಗೈತ್ರಿ ಲಾಭ ಅಂದ್ರ, ಇವ ತಂದ್ ಗಜಿಗೆ ಅವು ಚೆನ್ನಾಗಿ ಎಲ್ಲಾ ಮೇಂಟೆನೆನ್ಸ್ ಮಾಡ್ಬೇಕ್ರಿ.
ಹಾಂ ರೀ. ಹಾಂ ರೀ.
ನೀವು ಎಲ್ಲಾ ಔಷಧ ಗಿೌಷಧ ಎಲ್ಲಾ ಮಾಡಿ ಎಲ್ಲಾ ಮೇಯ್ಸ್ರ ಇದ್ ಲಾಭ ಐತ್ರಿ ಇದು.
ಹಾಂ ಹಾಂ ಹಾಂ
ಆದ್ಬಿಟ್ಟ ಇವು ತಂದ್ ಹಾಕುದ, ಎಲ್ಲಾರ ಹೋಗಿ ತಿರ್ಗ್ಯಾಡ್ಕೋತ ತಿರ್ಗ್ಯಾಡ್ರ ಅದ್ ಆಗಂಗಿಲ್ರಿ.
ಹಾಂ ಹಾಂ ಹಾಂ
ಮನುಷ್ಯ ಖಾಯಂ ಇದ್ರ ಮ್ಯಾಗ ಒಬ್ಬ.
ಹಾಂ ಹಾಂ. ಒಬ್ಬ ಒಬ್ರು ಮೇಂಟೈನ್ ಮಾಡ್ಕೋತ ಕಂಟಿನ್ಯೂ ಇರಾಕ ಬೇಕ್ರಿ.
ಹಾ, ಒಂದ್ ಮನುಷ್ಯ ಮನುಷ್ಯ ಕಂಟಿನ್ಯೂ ಮೇಂಟೈನ್ ಮಾಡ್ಕೊತಿರ್ಬೇಕು.
ಹಾಂ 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 ರೀ.
ಇದೇನ್ ಬಾಳ ದಗದಿಲ್ರಿ ಅಣ್ಣ. ಹರ್ಯಾಗ ಮುಂಜಾನೆ ಒಂದ್ ಎರಡ್ ತಾಸ್ರಿ, ಸಾಯಂಕಾಲ ಒಂದ್ ಎರಡ್ ತಾಸ್.
ಎರಡು ತಾಸು ರೀ.
ಬಳಕ್ ಇದನ್ ಮಾಡಂಗಿಲ್ರಿ.
ಹಾಂ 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 ಹಾಂ.
ನೀರ್ ಹತ್ರ ತುಂಬಿ ಇಟ್ಟಿರ್ತಾವ್ ನಾವ. ಎಲ್ಲಾ ಇದನ್ನ ಮಾಡಿ ಬಿಟ್ಟಿದಾವ್ ನಾವು.
ಎಲ್ಲ ಕರೆಕ್ಟ್ ಐತೆ. ಹಾಂ ಹಾಂ. ಆಯ್ತು, ಈಗ ಒಣ ಮೇವು ಮೂರು ಟೈಮ್ ಹಾಕ್ತೀರ, ಎರಡು ಟೈಮ್ ರೀ?
ಯಾವ ಟೈಮ್ ಹಾಕ್ತೇನ್ರಿ, ಯಾವ ಟೈಮ್ ಎಲ್ಲ ಫುಡ್ ಹಾಕ್ತೇನ್ರಿ.
ಎರಡು ಟೈಮ್ ರೀ. ಹಾಂ ಹಾಂ ರೀ.
ಫುಡ್ ಹಾಕಿ ಎಲ್ಲಾ ತಿನ್ಸಿದ ಗಜಿಗೆ ಹೊಟ್ಟ ಹಾಕ್ತೇನ್ರಿ.
ಹಾಂ ರೀ.
ಹಂಗ ಹನ್ನೆರಡ್ ಗಂಟೆ ಸುಮಾರು ಏನ್ ಮಾಡ್ತೇನ್ರಿ, ಹಸಿ ಮೇವ್ ಒಟ್ಟ ಹಾಕಿದು ಸಂಜಿ ಐದ್ ಗಂಟೆಕ ಮತ್ತ ಏನು ಹಾಕುಲ್ಲ ನಾ.
ಹಾಂ ರೀ. ಐದು ಗಂಟೆ ತನಕ ನೀವು ಏನೂ ಹಾಕಂಗಿಲ್ಲ ರೀ? ಹಾಂ ಹಾಂ
ಅವು ತಿಂದ ಮ್ಯಾಲ ಕಾಡ್ಸೋ ತಮ್ ತಮ್ ರೂಟಿಂಗ್ ಇದು ಮಾಡ್ಕೋತಾರ ಅವ.
ಹಾಂ ರೀ.
ಮತ್ತ್ ಇದನ್ ಮಾಡಿ ಆ ಮತ್ತ ಐದ್ ಗಂಟೆಗೆಲ್ಲಾ ಏನ್ ಮಾಡ್ತೇನ್ರಿ, ಫುಡ್ ಹಾಕ್ತಾವ್ರಿ. ಫುಡ್ ಹಾಕಿ ಒಮ್ಮೆ ಹೊಟ್ಟ ಹಾಕಿ ಬಿಡ್ತೇವ್ರಿ.
ಹಾಂ ರೀ. ಹಾಂ, ಅದ್ರ ಮ್ಯಾಗ ಆಯ್ತು ರೀ.
ಆಯ್ತು, ಆತ್ರ.
ಈಗ ರೀ ಮಾರ್ಕೆಟ್ದಾಗ ರೀ ಇವು ಫುಡ್ ಬಂದಾವೆ ರೀ, ಕುರಿ ಸಾಕಾಣಿಕೆ ಭಿ ಫುಡ್ ಬಂದಾವೆ ರೀ, ಕೋಳಿ ಟೈಪ್ ಅವು ಫುಡ್ ಬಂದಾವೆ ರೀ.
ಹಾ. ಹಾ.
ಅವತ್ನೇ ನೀವು ಏನೂ ಯೂಸ್ ಮಾಡಂಗಿಲ್ಲ, ಇವು ನೀವು ಸ್ವಂತ ಮಾಡ್ತೀರಿ.
ಯಾವ್ದೇ ಎಲ್ಲಾ ನಮ್ ಸ್ವಂತ ಇದನ್ನ ರೀ, ಎಲ್ಲಾ ನಾವು ತಂದ ಇದು ಮಾಡ್ತೇವ್ರಿ.
ಹಾಂ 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 ಹಾಂ
ಗೊಂಜಾಳ ನುಚ್ಚ ಹೊಡ್ಕೊಂಡ್ ಬರ್ತಾವ್ರಿನ ಅಂತ ಗೋಧಿ ತಗೋತಾವ್ರಿ, ಸೋಯಾಬೀನ್.
ಹಾಂ ಹಾಂ ರೀ. ಹಾಂ ರೀ. ಹಾಂ
ಮತ್ತ ಇವಕ್ ಹೆಂಗೈತಿ ಸ್ವಲ್ಪ ಬಾಳ ಖರ್ಚು ಮಾಡಂಗಿಲ್ರಿ. ಫುಡ್ ಗಿಡ್ಡ ಅವ್ರ ಎಲ್ಲಾ ಹೇಳ್ತಾರ್ರಿ.
ಹಾಂ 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 ರೀ.
ನಮ್ದೊಂದು ಇದೊಂದು ತಯಾರ್ ಮಾಡಿದಾವ್ರಿ. ಇದ್ರ ಮ್ಯಾಗ ನಮಗೂ ಒಂದ್ ಜರ ಮರಿ ಈ ವರ್ಷ ಮೆಂಟ್ಸ್ ಅವನು ತಂದ್ ಹಾಕ್ತೀನ್ರಿ ನಾನು.
ಹಾಂ ರೀ. ಹಾಂ ರೀ. ಹಾಂ ಹಾಂ.
ಅಟ್ಯಾನ್ ನನಗ ಅಷ್ಟ್ ಸರಿ ಅನ್ಸ್ತೈತ್ರಿ.
ಅಷ್ಟು ಚಲೋ ಅನ್ಸಲಿಲ್ಲ ರೀ. ಅಂದ್ರೆ ಈಗ ರೀ.
ಅವ್ರ ಅವತ್ರ ಮ್ಯಾಗ ಮೇಸ್ತಾರ್ರಿ, ಅವ್ರಿಗೆ ಅದ್ ಸೆಟ್ ಆಗೈತ್ರಿ.
ಹಾಂ ಹಾಂ
ನನಗ ಈಗ ನಾ ಏನ್ ಸ್ವಂತ ತಯಾರ್ ಮಾಡ್ಕೊಂಡೇನ್ರಿ ಮನ್ಯಾಗ, ಇದನ್ನ ನಾವು ಇದ್ರ ಮ್ಯಾಗ ಮೇಂಟೈನ್.
ಹಾಂ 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 ಹಾಂ.
ರೈತ ಬಾಂಧವ್ರೆ, ಈ ರೀತಿ ಇವ್ರ ಶೆಡ್ ತಯಾರು ಮಾಡಿದಾರ್ರಿ.
ರೈತರಿಗೆ.
ಶೆಡ್ ಬಿ ಏನು ಖರ್ಚು ಮಾಡಿಲ್ಲ, ಅಗ್ದಿ ಪದ್ಧತಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಆತೈತಿ ಅನ್ನೋದ ಇವ್ರ ಉದ್ದೇಶ ಐತ್ರಿ. ನೀವು ಯಾರಾದರೂ ಮಾಡೋರಿದ್ರ ಬಿ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನೆ ಅನ್ನ ಬಾಲ ತೆಗಿದಾರ. ಈಗ ಯಾವ ರೀತಿ ಬ್ಯಾಚ್ ಐತಿ ಅನ್ನೋದನ್ನ ಇಲ್ಲಿ ನೋಡ್ರಿ. ಅಣ್ಣ ಈ ಕಡೆ ಬರ್ಲಿ, ಇಲ್ಲಿ ಬರ್ರಿ ಕಾಣೋಂಗ್ ಕಾಣ್. ಇವು ಅರವತ್ತೈದು ಮರಿ ಇವು ಏನ್ರಿ ಇವು?
ಇವು ಅಣ್ಣ ಇಪ್ಪತ್ತೈದು ಮರಿ.
ಇಪ್ಪತ್ತೈದು ಮರಿ ಟೋಟಲ್. ಈಗ ಅರವತ್ತೈದು ಮರಿ ತಂದೆ ರೀ.
ಈಗ ಟೋಟಲ್ ಅಣ್ಣ ಈಗ ಒಂದ್ ನಲ್ವತ್ತೈದು ಅದ.
ನಲ್ವತ್ತೈದು. ಅಚ್ಚಿ ಕಡೆ ಬೇರೆ ಬ್ಯಾಚ್ ರೀ, ಇದು ಬೇರೆ ಬ್ಯಾಚ್ ರೀ. ಇದು ಮನೆ ತಂದ ಬ್ಯಾಚ್ ಏನ್ರಿ?
ಹಾ, ಇದು ಒಂದ್ ಹತ್ತು ದಿವಸ ಆಯ್ತ್ರಿ ಅಣ್ಣ ತಂದಿದ್ದು.
ಹತ್ತು ದಿವಸ ಆಯ್ತು ರೀ.
ಹಾ, ಹತ್ತು ದಿವಸ ಆಯ್ತು.
ಇದು ಹತ್ತು ದಿವ್ಸನಾಗ ಇವು ಎಟ್ಟದವ್ರಿ ಇವ?
ಇವ ಇಪ್ಪತ್ತೈದು ಅದಾವ.
ಇಪ್ಪತ್ತೈದು ಹತ್ತು ದಿವ್ಸದಾಗ ತೊಗೊಂಬಂದಿರಿ.
ಹಾ,
ಅವನ್ಕ ಈಗ ಹೋಗು ಬ್ಯಾ ಹೋಗು ಬ್ಯಾಚ್ ಅಂದಂಗ್ರಿ ಅವು.
ಹೋಗು ಬ್ಯಾಚ್
ಹಾಂ ಹಾಂ ಅವು ದೊಡ್ಡದವ್ರಿ.
ದೊಡ್ಡದಾರ.
ಹ್ಞೂ
ಅವು ಹೋದವು ಅಂದ್ರ ಅವನ್ನ ಆಚೆ ಕಡೆ ಶಿಫ್ಟ್ ಮಾಡ್ತಾವ್ರಿ, ಮತ್ತ ಅವು ಕೊಟ್ಟ ಗತಿ ಮತ್ತ್ ಈಚೆ ಕಡೆ ಮತ್ತ್ ಮತ್ತ್ ತಗೊಂಡ ಬರ್.
ಶಿಫ್ಟ್ ಮಾಡ್ತೇವೆ. ರೈತ ಬಾಂಧವ್ರೆ, ಈ ರೀತಿ ಇವರು ಸಣ್ಣ ಸಣ್ಣ ಜಾಗದಲ್ಲಿ, ಜರ ಸ್ವಲ್ಪ ಜಾಗದಲ್ಲಿ ಈ ರೀತಿ ಮಾಡಿ ಇಲ್ಲಿ ನೋಡಿ ಕುರಿ ಫಾರ್ಮ್ ಯಾವ ರೀತಿ ಇದೆ. ಸಿಂಪಲ್ದಾಗ ಕುರಿ ಫಾರ್ಮ್, ಹೈಟೆಕ್ ಫಾರ್ಮ್ ಕಟ್ಟಿ ಏನು ಫಾಯ್ದೆ ಇಲ್ರಿ ಇದು. ಹೈಟೆಕ್ ಫಾರ್ಮ್ ಕಟ್ಟೋದ್ರಿ ಏನು ಹಾಂ ಮಾಡೋ ಅವಶ್ಯಕತೆ ಇಲ್ಲ.
ಏ ಹೈಟೆಕ್ ಏನ್ ಮಾ ಉಪಯೋಗ ಇಲ್ಲ
ನೆಲಕ್ಕೆ ಮಾಡಿದಾರೋ. ಇದು ಎರಡು ಸಲ ಹುಡುಕ್ತೀರಣ್ಣ ಇದು?
ಅಣ್ಣ. ಬೆಳಿಗ್ಗೆ ಒಂದ್ ಟೈಮ್ ರೀ, ಸಾಯಂಕಾಲ ಒಂದ್ ಟೈಮ್.
ಯಾ ಯಾವ ಟೈಮ್ ಹುಡುಕ್ತೀರಿ?
ಡ್ಯೂಟಿ ಎರಡು ಟೈಮ್ ಕಸ ಹೊಡ್ಯಾತಾರ, ಸ್ವಚ್ಛ ಮಾಡ್ತಾರ.
ಹಾಂ, ಇದೇನು ಇದು ಕ್ಯಾಲ್ಸಿಯಂ ಏನ್ರಿ ಇದು?
ಇದು ಕ್ಯಾಲ್ಸಿಯಂ ಅಣ್ಣ, ಕ್ಯಾಲ್ಸಿಯಂ.
ಇದು ಪ ಪ್ರತಿ ಕುರಿ ಸಾಯ್ ಸಾಕಿದಾಗ ಇದು ಇರ್ಬೇಕ್ರಿ. ಇದು ಒಂದೇ ಕಟ್ರಿ ನಡಿತೇನ್ರಿ?
ಇದು ಹಾ ಒಂದ ಇಲ್ಲ, ಒಂದ್ ಒಂದ್ ಶೈಟ್ನಾಗ ಒಂದ್ ಕಟ್ರ ಆಯ್ತು.
ಒಂದು ನಾಲ್ಕೈದು ಕಟ್ರಿ ನಡಿತೆ ಅನ್ಸಮ. ಹಾಂ ಹಾಂ ಅಂದ್ರೆ ಈಗ ಹೊಸಬರು ಯಾರು ಕುರಿ ಸಾಕೋರಿ ಸಾಕ್ರಿ ಚಲೋ ಅನ್ಸೈತೆ ಅಣ್ಣ.
ಚಲೋ ಅಣ್ಣ, ಚಲೋ ಮಾಡ್ರಿ ಪಾಪ.
ಹಾಂ ಹಾಂ ಹಾಂ
ಮಾಡ್ರ ಫಾಯ್ದೆ ಐತ್ರಿ.
ಹಾಂ
ಸ್ವಲ್ಪ ಏನಾನ ನ್ಯಾಕ್ ಕೊಟ್ಟು ಮಾಡ್ಕೊ.
ಇನ್ಯಾಕೆ ಕೊಟ್ಟು ಮಾಡ್ಬೇಕು. ಫುಡ್ ಅವ್ರು ಹೊರಗಿಂದ ತೊಗೊಂಡು ಯಾವುದೂ ಮಾಡಿಲ್ಲ, ಎಲ್ಲ ಮನ್ಯಾಗ ಮಾಡಿರ್ತಾರೆ ರೆಡಿ. ಮತ್ತು ಇದು ರೇಷ್ಮೆ ಮತ್ತು ಕಬ್ಬಿಂದ ಕಬ್ಬಿನ ವಾ ವಾಡಿ ಸಣ್ಣ ಮಾಡಿ ಈ ರೀತಿ ಒಂದೇ ಟೈಮ್ ಒಂದೇ ಟೈಮ್ ಹಾಕ್ತಾರಲ್ಲ, ಒಂದೇ ಟೈಮ್ ಹಾಕ್ತಾರೆ.
ಹಾ, ನಮ್ಮ ಮಧ್ಯಾಹ್ನ ಬಿಸಿಲಾಗ ಒಂದ
ಉಳ್ದೆಲ್ಲ ಒಣ ಮೇವು ಮ್ಯಾಗ ಇವ್ರು ನಡೆಸಿದರು. ಹತ್ತರಿಂದ ಈಗ ನಲವತ್ತೈದು ಕುರಿಗೆ ಬಂದರು. ಈ ರೀತಿ ಮಾಡೋದ್ರಿಂದ ಲಾಭ. ಮತ್ತೊಂದೇನ್ರಿ, ಫಸ್ಟ್ ಟೈಮ್ ನಾ ನಲ್ವತ್ತೈವತ್ತು ಮಾಡ್ರಿ ಭೀ ಏನು ರ್ಯಾಂಕ್ ಹತ್ತಂಗಿಲ್ಲ ರೀ.
ರ್ಯಾಂಕ್ ಹತ್ತಂಗಿಲ್ಲ.
ಹಾಂ ಹಾಂ ಮಾಹಿತಿ ಇಲ್ಲಾಂದ್ರೆ ಈಗ ಇವ್ರ ಅನ್ನಗಳ ಮಾಹಿತಿ ಯಾರಿಗಾದ್ರೂ ಹತ್ತು ಕುರಿಯಿಂದ ನೀವು ಮಾಡೋರ್ದ್ರ ಭೀ ಫೋನ್ ನಂಬರ್ ಕೊಟ್ಟಿರ್ತೇನು, ನೀವು ಮಾಡ್ಬೋದು.
ಮಾಹಿತಿ ಇತ್ತಂದ್ರ ಮಾಡೋದನ್ನ ಇಲ್ಲಾರ ಇಲ್ಲ ಮಾಡ್ಬೋದು.
ಹಂಗೆ ಶೆಡ್ ಹೈಟೆಕ್ ಮಾಡಿ ಮಾಡೋದ್ರಿಂದ ಅದೇನು ಉಪಯೋಗ ಇಲ್ಲ. ಈ ರೀತಿ ಸಿಂಪಲ್ ಶೆಡ್ ಈ ರೀತಿ ನೋಡ್ರಿ, ಯಾವ ಟೈಪ್ ಮಾಡಿದಾರೆ. ಭಾಳ ಅತಿ ಮೀರಿ ಖರ್ಚು ಅನ್ನ ಒಂದು ಅಂದಾಜು ಇದೆ, ಏನು ಭಾಳ ಭೀ ಖರ್ಚು ಬರ್ಕಿಲ್ಲ ರೀ.
ಭಾಳ ಖರ್ಚು ಮಾಡಿಲ್ಲ ನಾನು.
ಒಂದು ಅಂದಾಜು ನಿಮ್ಮ ಲೆಕ್ಕಲಿ ಇದು ಎಷ್ಟ್ ಆಗೈತ್ರಿ? ಸುಮ್ಮ ಇದೆಲ್ಲ ಹಳೇದಿರ್ಬೋದು ಬಿಡ್ರಿ. ನೀವು ಒಬ್ರು ಹೊಸ ಹೊಸದು ಹಾಕೋದಾದ್ರೆ ಒಂದು ಮೂವತ್ತು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯ್ದಾಗ ಮುಗಿಕಿಲ್ರಿ ಇದು.
ಅದೇ ಹಾ, ಒಂದ್ ಐವತ್ ಸಾವಿರ ರೂಪಾಯಿ.
ಐವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯ್ದಾಗ ಈ ಶೆಡ್ ಈ ರೀತಿ ಆತೈತಿ ನೋಡ್ರಿ. ಇದು ರೈತ ಬಂದವ್ರು ಎಲ್ಲ ಹೊಸದವ್ರು ಹಳೇದು ಶೆಡ್ ಇತ್ತು, ಇದು ಹೊಸ ಶೆಡ್ ಈ ರೀತಿ ಮಾಡೋದ್ರಿಂದ ಒಂದು ಐವತ್ತು ಸಾವಿರ ರೂಪಾಯಿದಾಗ ಎಲ್ಲ ಮುಗಿತೈತಿ. ಈ ಟೈಪ್ ನೀವು ಮಾಡ್ಕೋಬೋದು. ಅವ್ರ ಫೋನ್ ನಂಬರ್ ಕೊಟ್ಟಿರ್ತೇನು, ನೀವು ಫೋನ್ ಹಚ್ಬೋದು. ಹಾಗೆ ನನ್ನ ನಂಬರು ಕೊಟ್ಟಿರ್ತೇನು, ಕಾಲ್ ಮಾಡ್ಬೋದು. ಅಣ್ಣ, ಇವು ಆಡುಗಳು ಭೀ ಮಾಡಿದಿರಿ ಈ ಬ್ಯಾಚಿನಾಗ ರೀ?
ಹಾ, ಇದಾವ್ರಿ ಅಣ್ಣ.
ಹಾಂ ಹಾಂ ಹಾಂ
ಒಂದ್ ಆಡದಿಂದ ಇವಾಗ ಮೂರ್ ಆಡ ಇದಾವ.
ಒಂದು ಆಡದಿಂದ ಮೂರು ಆಡುಗಳಾಗಿದಾವ್ರಿ.
ಹಾ.
ಹಾಂ ಹಾಂ
ಇದೊಂದ್ ಅರಗ್ ಬೆಡಗದಿಂದ ಇದೊಂದ್ ಆಡ ತಂದಿದ್ವಿ ಅಣ್ಣ, ಮರಿ ತಂದಿ.
ಅರಗ ಬೇಡಗದಿಂದ ರೀ.
ನಾನ ನಮ್ ದೋಸ್ತ.
ಅಣ್ಣ, ಇವು ಯಾವ ಜಾತ್ರೆ? ಇವು ಹೈಟ್ ಭಾಳ ಅದಾವ್ರಲ್ಲ ಇವ.
ಇವು ಅರಗ್ ಬೆಡಗಣ್ಣ.
ಅರಗ ಬೇಡಗಿ ಬೇರೆ ಏನ್ರಿ ಇವು?
ಅರಗ್ ಬೆಡಗ.
ಹಾಂ ಹಾಂ ಹಾಂ
ನಾನ ನಮ್ ದೋಸ್ತ್ ಹೋಗಿ ಒಂದ್ ಆಡ ಮರಿ ತಂದಿದ್ವಿ.
ಹಾಂ ಹಾಂ ಹಾಂ
ಅದ ಆಡದಿಂದ ಈಗ ಮೂರ್ ಆಡುಗಳು ಇದಾವ್ರಿ.
ಹಾಂ ಹಾಂ ಹಾಂ
ಅಂತ ಇವ್ ಒಂದ್ ಎರಡ್ ಕುರ್ಬಾನ್ ಮಾಡ್ತದ.
ಹಾಂ ಹಾಂ ಹಾಂ
ಅಂತ ಮರಿಗಳು ಒಂದ್ ಎರಡ್ ಮೂರ್.
ರೈತ ಬಾಂಧವರೇ, ಈ ರೀತಿ ಇವ್ರ ಸಾಕಿದಾರು. ಯಾವ ರೀತಿ ಅಂದ್ರೆ ಸಿಂಪಲ್ದಾಗ ಯಾರಾದರೂ ಮಾಡೋರಿದ್ರೆ ನಂಬರ್ ಕೊಟ್ಟಿರ್ತೇನು, ಇವರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಅಷ್ಟೇ ಅಲ್ದ ನಾವೊಂದು ಪ್ರಯತ್ನ ಮಾಡ್ಬೇಕಂತ ಇಲ್ಲಿ ಈ ಶೆಡ್ಗೆ ಬಂದಿರೋ ಕಾರಣ ಅಂದ್ರೆ ಇವ್ರು ಹೆಲ್ಪ್ ಮಾಡ್ತಾರ ಅನ್ನೋ ದೃಷ್ಟಿಯಿಂದ ಬಂದೆನು. ನಾನು ಒಂದು ರೆಡಿ ಮಾಡೋದೆನು. ಮುಂದಿನ ವಿಡಿಯೋದಾಗ ಎಷ್ಟು ಖರ್ಚಲ್ಲೇ ರೆಡಿ ಆಗೈತೆ ಅನ್ನೋದು ಭೀ ನಾ ಮುಂದಿನ ವಿಡಿಯೋದಾಗ ತಿಳಿಸ್ತೇನು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ರೈತ ಬಾಂಧವರೇ, ಈ ವಿಡಿಯೋ ನೋಡಿದ್ದಕ್ಕೆ.